ಏ very bad, very bad Shivu. ಕೋಟ್ಯಾಧೀಶ್ವರನ್ ಅಳಿಯನಾಗ್ತಾ ಇರೋ ನೀನು ಇನ್ನೂ ಈ ಡಬ್ಬಾ ಟ್ಯಾಕ್ಸಿನ ಓಡಿಸ್ತಾ ಇದೆಯಲ್ಲ.
ಕ್ರೇಜಿ, ಅಲ್ಲೇ ಇರೋದು ವಿಷಯ. ಅವ್ರ ಕೋಟಿಗೆ ಎಷ್ಟು ಬೆಲೆ ಇರುತ್ತೋ ನಮ್ ಶ್ರಮದ ಬೇವರಿಗೆ ಅದಕ್ಕಿಂತ ಹತ್ತರಷ್ಟು ಬೆಲೆ ಜಾಸ್ತಿ ಇರುತ್ತೆ. ಯಾವನೋ ಮೋಡದ ಮಳೆ ನಂಬ್ಕೊಂಡು ಕೈನಲ್ಲಿರೋ ಮಡಕೆ ನೀರ ಚೆಲ್ದಂತೆ ಅಂತ ಮುಠಾಳ ನಾನಲ್ಲ. ಕಾಯಕವೇ ಕೈಲಾಸ. ಈ ಟ್ಯಾಕ್ಸಿನೇ ನನ್ನ ಉಸಿರು.
ಕರೆಕ್ಟ್ ಶಿವು, ನನ್ನ ಆಸ್ತಿ ಅಂತಸ್ತಿಗೆ ಇಷ್ಟಪಟ್ಟು ನೀನ್ ನನ್ನ ಲವ್ ಮಾಡ್ಲಿಲ್ಲ ಅಂತಾನೆ ನಾನ್ ನಿನ್ನನ್ನು ಇಷ್ಟಪಟ್ಟಿದ್ದು, ನನ್ ಮನಸ್ಸನ್ನು ಕೊಟ್ಟಿದ್ದು. ಸಾಹುಕಾರ ಅನ್ನಪೂರ್ಣೇಶ್ವರಿ ಮಗಳು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಟ್ಯಾಕ್ಸಿ ಡ್ರೈವರ್ ಹೆಂಡತಿ ಅನ್ನಿಸ್ಕೊಳ್ಳೋದೇ ನನ್ ತುಂಬಾ ಇಷ್ಟ.
How is it?
Super. ಆ ಆ ಕಾಲೇಜ್ಗೆ ಹೋಗ್ಲಿಲ್ವಾ?
ಅಯ್ಯೋ, ಭಾನುವಾರ ಕಾಲೇಜ್ ಇರೋದಿಲ್ಲ ಅಂತ ಹಾಲು ಕುಡಿಯೋ ಮಕ್ಳಿಗೂ ಗೊತ್ತು.
ಇವ್ರು ಹಾಲು ಕುಡಿಯಲ್ವಲ್ಲ?
ಆ ಅದ್ ಸರಿ, ನಾನು ಇಲ್ಲಿಗೆ ಯಾಕೆ ಬಂದೆ ಅಂತ ಗೊತ್ತಾ?
ಯಾಕೆ ಬಂದಿದ್ಯಾ?
ನಿನ್ ಕೈಯಿಂದನೇ ಡ್ರೈವಿಂಗ್ ಕಲಿಯೋಣ ಅಂತ.
ಆಯ್, ನನಗೆ ಸುಳ್ಳು ಹೇಳ್ತೀಯಾ? ನಿನ್ ಡ್ರೈವಿಂಗ್ ಬರಲ್ವಾ?
ಹ್ಮ್, ಬರುತ್ತೆ. ಕುದುರೆ ಗಾಡಿ, ಎತ್ತಿನ ಗಾಡಿ ಎಲ್ಲ ಚೆನ್ನಾಗಿ ಓಡಿಸ್ತೀನಿ. ನಿನ್ನನ್ನು ಚೆನ್ನಾಗಿ ಓಡಿಸ್ತೀನಿ.
ಆ ಆ ಅದಕ್ಕಂತ ರಸ್ತೆ ರಸ್ತೆ ದೊಡ್ಡ ದೊಡ್ಡ ಬೋರ್ಡ್ ಹಾಕೊಂಡು ಡ್ರೈವಿಂಗ್ ಸ್ಕೂಲ್ ಅಂತ ಓಪನ್ ಮಾಡಿದ್ದಾರೆ, ಅಲ್ಲೇ ಹೋಗಿ ಕಲ್ತ್ಕೋ.
ಅಯ್ಯೋ, ನಾನು ನಿನ್ ವುಡ್ಬಿ. ಯಾವ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ಮೈ ಮೇಲೆ ಎಲ್ಲೆಲ್ಲೋ ಕೈ ಹಾಕ್ತಾನೆ, ಬಾಡಿ ಬಾಡಿ ಟಚ್ ಮಾಡ್ತಾನೆ. ಇದೆಲ್ಲ ನಿನಗಿಷ್ಟನಾ?
ಅಯ್ಯೋ ಬೇಡ ಶಿವು, ನಮ್ಮ ಪ್ರಾಪರ್ಟಿನ ಇನ್ನೊಬ್ರು ಕೈ ಕೊಟ್ಟು ನಾವು ಕೈ ಬೆರಳನ್ನ ಚೀಪು ಅಂತ ಚೀಪ್ ಕೆಲಸ ಬೇಡವೇ ಬೇಡ. ನೀನ್ ಮೊದಲು ಶುರು ಮಾಡ್ಕೋ, ನಾನು ಬೋರ್ಡ್ ಅಂಟಿಸ್ತೀನಿ.
Thank you.
ಏ.
Come on.
ఏడుకొండలవాడ, ఈ ప్రపంచంలో ఎక్కడ పోయినా నీ నామం ఎంత ఫేమసో, కొత్తగా బండి నేర్చుకున్న వాడికి ఈ ఎల్బడంతే ఫేమస్.
ನನ್ನ ಡ್ಯೂಟಿ ಮೊದಲನೇ ದಿನ ಕಾಪಾಡಪ್ಪ. ಕಾರು ಎಲ್ಬೋಡು, ಟಿ ವಿ ಎಸ್ ಎಂತದು ಮಾರಾಯ, ಇದು ಎಲ್ಬೋಡೆ. ಸೈಕಲು ಇದು ಎಲ್ಬೋಡೆ, ಇದು ಎಲ್ಬೋಡೆ.